ನಮಸ್ಕಾರ, welcome to YOYO TV Kannada. Congress ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ 5 ಗ್ಯಾರಂಟಿಗಳು ಹೆಚ್ಚು ಚಾಲ್ತಿಯಲ್ಲಿವೆ. ಈ ಯೋಜನೆಗಳ ವಿಚಾರವಾಗಿ ದಿನಕ್ಕೊಂದು ಅಪ್ಡೇಟ್ಗಳು ಆಗುತ್ತಲೇ ಇದ್ದು, ಯೋಜನೆಗಳ ಫಲಾನುಭವಿಗಳು ಸಂಕಟ ಅನುಭವಿಸುವಂತಾಗಿದೆ. ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆಗಳು ಕುಂಟುತ್ತಿದ್ದು, ರಾಜ್ಯದ ಜನತೆಯ ಕೆಂಗಣ್ಣಿಗೆ ರಾಜ್ಯ ಸರ್ಕಾರ ಗುರಿಯಾಗಿದ್ದಂತೂ ಸುಳ್ಳಲ್ಲ. ಗೃಹಲಕ್ಷ್ಮಿ ಹಣ ಈಗ ಇತ್ತೀಚೆಗೆ ತಿಂಗಳು ತಿಂಗಳು ಸರಿಯಾಗಿ ಮಹಿಳೆಯರ ಬ್ಯಾಂಕ್ ಖಾತೆಗೆ ಜಮೆಯಾಗ್ತಿಲ್ಲ. ಇತ್ತ ಅದರಂತೆ ಅನ್ನಭಾಗ್ಯದ ಕಥೆಯೂ ಕೂಡ ಅದೇ ಆಗಿದೆ. ಅಕ್ಕಿ ಬದಲಿಗೆ ಹಣ, ಹಣದ ಬದಲಿಗೆ ಅಕ್ಕಿ ಎಂದಿದ್ದ ರಾಜ್ಯ ಸರ್ಕಾರ ಈಗ ಭರವಸೆ ಮರೆತು ನಿದ್ದೆ ಮಾಡುತ್ತಿದೆಯಾ ಎಂದು ಫಲಾನುಭವಿಗಳು ಕೇಳ್ತಿದ್ದಾರೆ. ಯಾಕಂದ್ರೆ ಈಗ ನ್ಯಾಯಬೆಲೆ ಅಂಗಡಿ ಮುಂದೆ ನೋ ಸ್ಟಾಕ್ ಬೋರ್ಡೆ ಇದಕ್ಕೆ ಸಾಕ್ಷಿ ಎನ್ನಬಹುದು. ಹೌದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಭಾರಿ ಭಾಗ್ಯಗಳನ್ನೇ ಜಾರಿಗೆ ತಂದ್ರು. ಆದ್ರೆ ಇದೀಗ ಸರ್ಕಾರಕ್ಕೆ ಹೊರೆಯಾಗಿರುವ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡಲು ಪರದಾಡುವಂತಾಗಿದೆ. ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದ 5 ಭರವಸೆಗಳಲ್ಲಿ ಅನ್ನಭಾಗ್ಯ ಕೂಡ ಒಂದಾಗಿದೆ. 10 ಕೆಜಿ ಅಕ್ಕಿ ಕೊಡ್ತೀವಿ ಎಂದು cm siddaramaiah ಘೋಷಣೆ ಮಾಡಿದ್ರು. ಅಕ್ಕಿ ಪೂರೈಸೋದು ಕಷ್ಟವಾದಾಗ 5 ಕೆಜಿ ಅಕ್ಕಿಗೆ ಹಣ ನೀಡಲು ಸರ್ಕಾರ ಮುಂದಾಗಿದ್ರು. ಆದ್ರೆ ಇದೀಗ ಫಲಾನುಭವಿಗಳಿಗೆ ಅಕ್ಕಿನೂ ಇಲ್ಲ, ದುಡ್ಡು ಇಲ್ಲ ಎಂಬುವಂತೆ ಆಗಿದೆ. ಅಧಿಕಾರವನ್ನ ಕೈಗೆತ್ತಿಕೊಳ್ಳುವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 10 ಕೆಜಿ ಅಕ್ಕಿಯನ್ನ ಬಡತನ ರೇಖೆಗಿಂತ ಕೆಳಗಿರುವ ನಾಗರಿಕರಿಗೆ ನೀಡುವುದಾಗಿ ಘೋಷಣೆ ಮಾಡಿದ್ರು. ಆದ್ರೆ ಬಿಪಿಎಲ್ ಕಾರ್ಡ್ ಹೊಂದಿರುವವರಿಗೆ ವಿತರಿಸಬೇಕಾದ ಹೆಚ್ಚುವರಿ 5 ಕೆಜಿ ಅಕ್ಕಿಯನ್ನ ನೀಡುವುದು ಸರ್ಕಾರಕ್ಕೆ ಕಷ್ಟವಾಗಿತ್ತು. ಅದಕ್ಕೆ ಸರ್ಕಾರವು ಎಲ್ಲಾ ಕಾರ್ಡ್ ಹೊಂದಿರುವವರಿಗೆ ಪ್ರತಿ ಕೆಜಿ ಅಕ್ಕಿಗೆ 34 ರೂಪಾಯಿಗಳಂತೆ 5 ಕೆಜಿಗೆ 170 ರೂಪಾಯಿ ಹಣ ನೀಡಲು ನಿರ್ಧರಿಸಿತ್ತು. ಆದ್ರೆ ಇದೀಗ ಪಡಿತರ ಅಂಗಡಿ ಮುಂದೆ ಅಕ್ಕಿ ಖಾಲಿ ಎನ್ನುವ ಬೋರ್ಡ್ ಬಿದ್ದಿದೆ. ಇದರಿಂದ ಪಡಿತದಾರರು ಆಕ್ರೋಶಗೊಂಡಿದ್ದು, ಹಣವೂ ಇಲ್ಲ, ಈ ಕಡೆ ಅಕ್ಕಿನೂ ಇಲ್ಲ, ಇದೆಂತ ಸರ್ಕಾರ ಎಂದು ಇಡೀ ಇಡೀ ಶಾಪ ಹಾಕುವಂತೆ ಆಗಿದೆ. ಕಳೆದ ತಿಂಗಳ ಕೊನೆಯಷ್ಟೇ 10 ಕೆಜಿಯಲ್ಲಿ 5 ಕೆಜಿ ಅಕ್ಕಿ ಬದಲಿಗೆ ದುಡ್ಡು ಕೊಡ್ತೀವಿ ಎಂದಿದ್ದ ಸರ್ಕಾರ ಇದೀಗ ಹಣವನ್ನ ಫಲಾನುಭವಿಗಳ ಅಕೌಂಟ್ಗೆ ಜಮೆ ಮಾಡಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಜೊತೆಗೆ ಹಲವೆಡೆ ಪಡಿತರ ಅಂಗಡಿಗಳ ಮುಂದೆ ಅಕ್ಕಿ ಖಾಲಿ ಆಗಿದೆ ಎನ್ನುವ ಬೋರ್ಡ್ ಕೂಡ ಹಾಕಲಾಗಿದೆ. ಹಾಗಾದ್ರೆ ಅಕ್ಕಿ ಖಾಲಿಯಾಗಿದ್ರೆ ಹಣ ಕೊಡುವವರು ಯಾರು ಎಂದು ಪಡಿತದಾರರು ಮಾತನಾಡಿಕೊಳ್ತಿದ್ದಾರೆ. ಇನ್ನು ಕೆಲವರು ಅನ್ನಭಾಗ್ಯ ಫಲಾನುಭವಿಗಳು ಈ ಬೋರ್ಡ್ ನೋಡಿ ಶಾಕ್ಗೆ ಒಳಗಾಗಿದ್ದಾರೆ. ಒಟ್ಟಾರೆ ಈ ಮೂಲಕ ರಾಜ್ಯ ಸರ್ಕಾರ ಪದೇ ಪದೇ ಜನರಿಗೆ ಮಂಕು ಬೂದಿ ಎರಚುತ್ತಿದ್ದು, ಇದಕ್ಕೆ ನ್ಯಾಯ ಕೇಳುವವರು ಯಾರೂ ಇಲ್ಲದಂತಾಗಿದೆ. 2 ತಿಂಗಳ ಅಕ್ಕಿ ಒಟ್ಟಿಗೆ ಕೊಡ್ತೀವಿ ಎಂದು ಸರ್ಕಾರ ಹೇಳಿತ್ತು. ಆದ್ರೆ ಫೆಬ್ರವರಿ ಹಾಗೂ ಮಾರ್ಚ್ 2 ತಿಂಗಳ ಅಕ್ಕಿ ಹಣ ಜನರ ಕೈ ಸೇರಿಲ್ಲ, ಜೊತೆಗೆ ಹಣವೂ ಇಲ್ಲ. ಇದಕ್ಕೆ ಸರ್ಕಾರ ಮತ್ತೆ ಏನು ಸಮರ್ಥನೆ ನೀಡಲು ಮುಂದಾಗುತ್ತದೆ ಎಂಬುದನ್ನ ಮುಂದಿನ ವರದಿಯಲ್ಲಿ ತಿಳಿಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.